ನಮಸ್ಕಾರ ಸ್ನೇಹಿತರೆ, ಕೃಷಿಡೈರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದೊಳಗೆ ವಿಶೇಷ ಮಾಹಿತಿ ಏನಾಗಿರುತ್ತಪ್ಪ ಅಂದ್ರೆ, ಕುರಿಗಳಿಗೆ ಕುಂಟುವ ಕುರಿಗಳಿಗೆ ಒಣ ಕುಂಟಾಗಿರ್ಬೋದು ಮತ್ತು ಗುಸು ಗುಸು ಕೆಮ್ತಿರ್ತಾವಲ್ಲ ಅಂಥ ಕುರಿಗಳಿಗೆ ಯಾವ ಥರ ಇಂಜೆಕ್ಷನ್ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ನಮ್ಮ ಚಾನಲಲ್ಲಿ ಬ್ಲಾಗ್ ವಿಡಿಯೋಗಳು ಬರ್ತಿರ್ತಾವೆ ಸ್ನೇಹಿತರೆ. ಹಂಗಾಗಿದ್ರೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಸ ವಿಡಿಯೋ ಮೂಲಕನ ಸಂಪೂರ್ಣವಾಗಿ ಎಷ್ಟೆಷ್ಟು ಎಮ್ ಎಲ್ ಮಾಡ್ಕೋಬೇಕು ಅನ್ನೋದನ್ನು, ಎಷ್ಟು ದಿನ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಹಂಗೆ ನಮ್ಮ
ನೋಡಿ ಸ್ನೇಹಿತರೆ, ಇದು ವೆಟ್ ಇಂಡಿಯಾ ಕಂಪ್ನಿಯ ಟೈಸನ್ ಎಣ್ಣೆ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ನೂರು ಎಮ್ ಜಿ ಇದು ಎಣ್ಣೆ ಆಗಿರುತ್ತೆ ಸ್ನೇಹಿತರೆ. ಇದು ನಾವು ಹಾಕ್ ನಮ್ಮ ಕುರಿಗಳಿಗೆ ನಾವು ಒಳ್ಳೆಯ ರಿಸಲ್ಟ್ ಕೊಟ್ಟೈತಿ, ಹಂಗಾಗಿ ನಾವು ವಿಡಿಯೋ ಮಾಡಿ ಹಾಕ್ತಿರೋದು. ಇದನ್ನು ಮೂರು ದಿನ ಎರಡೆರಡು ಎಮ್ ಎಲ್ ಮಾಡ್ಕೊಂಡಿನಿ ಸ್ನೇಹಿತರೆ. ಹಂಗಾಗಿ ನಮ್ಮ ಕುರಿಗಳಿಗೆ ಗುಸು ಗುಸು ಕೆಮ್ಮು ಕಂಟ್ರೋಲ್ ಆಗಿತ್ತು ಸ್ನೇಹಿತರೆ. ಇದೇ ಥರ ನಿಮ್ಮ ಈ ಈ ಥರ ಔಷಧಿ ಬೇಕಾಗಿತ್ತಪ್ಪ ಅಂದ್ರೆ ನಿಮಗೆ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ. ಹಾಗಾಗಿ ನೋಡಿರಿ, ಇಲ್ಲಿ ಟೈಸನ್ ಅಂತ ಇದೆ. ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೆಗೆದುಕೊಂಡು ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ. ಹೋಗಿ ಕೇಳಿದರೆ ಕೊಡ್ತಾರೆ ಸ್ನೇಹಿತರೆ. ಈ ಚಿತ್ರ ತೋರಿಸಿದ್ರೆ ಕೊಡ್ತಾರೆ ನಿಮ್ಗೆ. ಮೆಡಿಕಲಲ್ಲಿ ಹೋಗಿ ನೋಡಿದ್ರೆ ಇದು ಹಳೆ ಒಂದು ವರ್ಲ್ಡ್ ಕಂಪ್ನಿ ಆಗಿರುತ್ತೆ ಸ್ನೇಹಿತರೆ. ಇದು ವೆಟ್ ಇಂಡಿಯಾ ಆಲ್ಬ್ಯಾನಿಕ್ ಕಂಪ್ನಿಯ ಒಂದು ಈ ಪ್ರಾಡಕ್ಟ್ ಆಗಿರುತ್ತೆ ಸ್ನೇಹಿತರೆ. ನೋಡಿ, ನಿಮಗೆ ಎಲ್ಲ ವಿಡಿಯೋ ಮೂಲಕ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿನಿ. ಎರಡೆರಡು ಎಮ್ ಎಲ್ ಮಾಡ್ಕೋಬೇಕು ಸ್ನೇಹಿತರೆ ಈ ಮೂರು ದಿನ. ಇದಕ್ಕೇನು ಸೈಡ್ ಎಫೆಕ್ಟ್ ಇರೋದೆಲ್ಲ ನಮ್ಮ ಕುರಿಗಳಿಗೆ ನಾವು ಮಾಡ್ಕೊಂಡಿನ ಅಲ್ಲೇ. ಇವಾಗ ನಮ್ಮ ಕುರಿಗೆ ಎಲ್ಲ ಕೆಮ್ಮು ಹೋಗಿ ಹೋಗಿತ್ತು ಸ್ನೇಹಿತರೆ, ಏನು ಕುರಿ ಕೆಮ್ಮಂಗಿಲ್ಲ. ಇದು ನೂರು ಎಮ್ ಜಿ ಎಣ್ಣೆ ನೋಡಿ ಸ್ನೇಹಿತರೆ. ನೋಡ್ರಿ, ಮತ್ತು ಇದೊಂದು ಇದು ಏನಪ್ಪ ಅಂದ್ರೆ ಪ್ಲೀಸಿಕ್ ಅಂತಂದು, ಪ್ಲೀಸಿಕ್ ಅಲ್ಬೀರ್ ಕಂಪ್ನಿಯ ಪ್ಲೀಸಿಕ್ ಎಣ್ಣೆ ಸ್ನೇಹಿತರೆ. ಇದು ಇದು ಯಾವುದಕ್ಕೆ ಬರ್ತೈತಪ್ಪ ಅಂದ್ರೆ ನೋಡಿ ಸ್ನೇಹಿತರೆ, ಕುರಿ ಒಣ ಕುಂಟಾಗಿರ್ಬೋದು, ಸುಮ್ಮನೆ ಈ ಕಾಲಾಗ ನೋಡಿದರೆ ಮುಳ್ಳು ಇರಂಗಿಲ್ಲ, ಏನೂ ಇರಂಗಿಲ್ಲ ಅಂಥ ಕುರಿಗೆ ನೋಡ್ರಿ ಸುಮ್ಮ ಸುಮ್ಮನೆ ಕುಂಟಿರ್ತಾವ. ಈ ಈ ಎಣ್ಣೆ ಮಾಡ್ಕೊಳ್ರಿ. ಈ ಎಣ್ಣೆ ಎಷ್ಟು ದಿನ ಮಾಡ್ಕೋಬೇಕಪ್ಪ ಅಂದ್ರೆ ನೋಡ್ರಿ, ಇದು ಎಣ್ಣೆ ಎಷ್ಟು ಎಮ್ ಎಲ್ ಮಾಡ್ಕೋಬೇಕಪ್ಪ ಅಂದರೆ ಸ್ನೇಹಿತರೆ, ಎರಡು ಎಮ್ ಎಲ್ ಸ್ನೇಹಿತರೆ. ಎರಡು ಎಮ್ ಎಲ್ ಮೂರು ದಿನ ಮಾಡ್ಕೊಂಡ್ರೆ ಸ್ನೇಹಿತರೆ, ಕುರಿ ಮಾತ್ರ ಕಾಲು ಏನು ಒಣ ಕುಂಟ ಇತ್ತಪ್ಪ ಅಂದ್ರೆ ನೋಡ್ರಿ ಕಾಲು ಊರ್ತಾವ. ನಮ್ಗೆ ಈ ಒಳ್ಳೆ ರಿಸಲ್ಟ್ ಕೊಟ್ಟತ್ತೆ ಎಣ್ಣೆ. ನಿಮ್ಗೆ ಇದೇ ಥರ ಎಣ್ಣೆ ಬೇಕಾಗಿತ್ತಪ್ಪ ಅಂದ್ರೆ ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ. ಇದೇ ಥರ ಫೋಟೋದ ಒಂದು ಸ್ಕ್ರೀನ್ಶಾಟ್ ತಗೊಂಡೋಗಿ ಅವ್ರಿಗೆ ನಿಮ್ಮ ಮೆಡಿಕಲ್ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ ಸ್ನೇಹಿತರೆ ಈ ಎಣ್ಣೆನ.
ಉದ್ದೇಶ ಏನಪ್ಪ ಅಂದ್ರೆ, ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿಸೀನಿ ನಿಮಗೆ. ನೀವು ಏನೇನು ಕೆಮ್ಮು ಕಂಟ್ರೋಲ್ ಆಗ್ಬೇಕಪ್ಪ ಅಂದ್ರೆ ಮತ್ತು ಒಣ ಕುಂಟ ಕಂಟ್ರೋಲ್ ಆಗ್ಬೇಕಪ್ಪ ಅಂದ್ರೆ ಯಾವ್ಯಾವ ಥರ ಎಣ್ಣೆ ಮಾಡಿರಿ, ವಿಡಿಯೋ ಮೂಲಕ ಕಮೆ ವಿಡಿಯೋದಾಗ ಕಮೆಂಟ್ ಮೂಲಕ ತಿಳಿಸ್ರಿ. ನಮಗೂ ಒಂದು ಸ್ವಲ್ಪ ಗೊತ್ತಾಗಲಿ ಯಾವ್ಯಾವ ಎಣ್ಣೆ ಮಾಡ್ತೀರಿ ಅಂತ ನೀವು. ನೋಡಿರಿ, ನಮಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ವಿಡಿಯೋದಲ್ಲಿ ಶೇರ್ ಮಾಡೀನಿ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋಗಳು ಬರ್ತಾವೆ ಸ್ನೇಹಿತರೆ. ಹಂಗಾಗಿ ನಮ್ಮ ಚಾನಲ್ ಇಷ್ಟ ಆಗಿತ್ತಪ್ಪ ಅಂದ್ರೆ, ನಮ್ಮ ಚಾನಲ್ ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ.